ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ kannadadahuduga Anil. ಇವತ್ತಿನ ಒಂದು ಲೈವ್ ಬಗ್ಗೆ ನಾನು 3 ವರ್ಷದ ನನ್ನ ಲೈವ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಲೈವ್ ಮಾಡಬೇಕಾದ್ರೆ ಭಯ ಆಯಿತು. ಆದರೆ ಹೋಗ್ತಾ ಹೋಗ್ತಾ ಕ್ರಮೇಣವಾಗಿ ನನಗೆ ಆ ಭಯ ಅನ್ನೋದು ಹೊರಟೋಯ್ತು. ಯಾಕೆ ಅಂದರೆ ಲೈವ್ ಅನ್ನೋದು ಇಷ್ಟೇ ಅಂತ ನಾನು ತಿಳ್ಕೊಂಡೆ. ಬಟ್ ಲೈವಲ್ಲಿ ಮಾತಾಡಬೇಕಷ್ಟೆ. ಸೊ ನೇರವಾಗಿ ಮಾತಾಡೋದನ್ನು ನಾನು ಅಭ್ಯಾಸ ಮಾಡಿಕೊಂಡೆ. ಯಾಕೆಂದರೆ ನಾನು ನೇರವಾಗಿ ಅಭ್ಯಾಸ ಮಾಡೋಕ್ಕೆ ಬೇಕಾದರೆ ಕಾರಣಗಳಿದೆ. ಯಾಕೆಂದರೆ ನಾನು ಕೆಲವು ಲೈವ್ಗಳಲ್ಲಿ ಹೋಗಿ ಕೆಲವರು ತಾಳ್ಮೆಯಿಂದ ಮಾತಾಡೋದನ್ನು, ಕೆಲವರು ಸಂದೇಶಗಳು ಯಾವ್ಯಾವ ರೀತಿ ಕಳಿಸ್ತಾರೆ ಅನ್ನೋದನ್ನು ಎಲ್ಲವನ್ನು ತಿಳ್ಕೊಂಡು ನೋಡಿದೆ. ಆದರೆ ನಾನು ಲೈವ್ ಮಾಡೋಕ್ಕೆ ಯಾವಾಗ ಶುರು ಮಾಡಿದೆ ಅಂದರೆ, ಆವಾಗ ಕೆಲವರು ನನಗೆ ಐಡಿಗಳು ಕೇಳೋಕ್ಕೆ ಶುರು ಮಾಡಿದರು. ನನ್ನ ಐಡಿ ಕೊಡಲಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಫಸ್ಟು ನಾನು ಯಾವಾಗ ಐಡಿ ಕೊಡಲಿಲ್ಲ, ಆವಾಗ ನನಗೆ ಸಪೋರ್ಟ್ ಅನ್ನೋದು ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಯಿತು. ಆಮೇಲೆ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಯಾರೇ ಲೈವ್ ಮಾಡುವವರು ದಯವಿಟ್ಟು ನಿಮ್ಮ ನೇರ ಪ್ರಸಾರದಲ್ಲಿ ಐಡಿಗಳನ್ನು ಮತ್ತು ವಿಳಾಸಗಳನ್ನು, ನಂಬರ್ಗಳನ್ನ ಹಂಚಿಕೊಳ್ಬೇಡಿ. ಯಾಕೆಂದರೆ ಮುಂದೆ ಏನೇ ಸಮಸ್ಯೆಗಳು ಬಂದರೂ ನಾವೇ ಜವಾಬ್ದಾರರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಲೈವ್ ಮುಖಾಂತರವೇ ನಾನು ಇವತ್ತಿಗೂ ಕೂಡ ಯಾರಿಗೂ ಕೊಟ್ಟಿಲ್ಲ. ಸೊ ಯಾಕೆ ಅಂದರೆ ಯಾರ ಐಡಿಗಳು ಕೇಳ್ತಾರೆ ಅವರು ಐಡಿಗಳು ನೋಡಿ ಸಪೋರ್ಟ್ ಮಾಡ್ತಾರೆ ಹೊರತಾಗಿ ನಮ್ಮ ಲೈವ್ ನೋಡಿ, ನಮ್ಮ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಲ್ಲ ಅಂತ ಫಸ್ಟ್ ನಮ್ಮ ತಲೆಯಲ್ಲಿ ಇಟ್ಕೋಬೇಕು. ಸೊ ನಮಗೆ ಸಪೋರ್ಟ್ ಮಾಡೋರು ಯಾವತ್ತೂ ಐಡಿ ಕೇಳಲ್ಲ, ವಿಳಾಸ ಕೇಳಲ್ಲ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಲೈವ್ನ ಮಾಡಬೇಕು ಹೊರತು ಅವರೇ ಲೈವ್ ಐಡಿಗಳು ಕೇಳಿದ್ದಾರೆ ಅಂತ ಅಂದ್ಕೊಂಡು ನಾವು ಏನಾದರೂ ಕೊಟ್ಟರೆ ಅವ್ರು ಯಾರೋ ಏನೋ ನಮ್ಗೆ ಹೆಂಗೆ ಗೊತ್ತಿರುತ್ತೆ ಹೇಳಿ. ಸೊ ಐಡಿಗಳು ಕೊಟ್ಟರೆ ಅದರಿಂದ ಅವ್ರಿಗೇನು ಲಾಭ ಅನ್ನೋದು ಕೂಡ ನಾವು ಸ್ವಲ್ಪ ತಿಳ್ಕೊಂಡ್ರೆ ಸೊ ಯಾರೂ ಕೊಡೋದಿಲ್ಲ. ಸೊ ಕೊಟ್ಟರೆ ನಾವೇನು ಮಾಡೋಕ್ಕಲ್ಲ, ಅವ್ರ ಜವಾಬ್ದಾರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ನಮಗೆ ಯಾರು ಎಷ್ಟು ಸಪೋರ್ಟ್ ಮಾಡ್ತಾರೆ ಅಷ್ಟನ್ನು ಸಪೋರ್ಟ್ ಮಾಡೋದನ್ನು ನಾನು ಲೈವ್ನಲ್ಲಿ ಕಲಿತೆ. ಫಸ್ಟು ನಾನು ನನಗೆ ಯಾರು ಎಷ್ಟೊತ್ತು ನಿಲ್ತಾರೆ ಅಷ್ಟನ್ನು ಮಾತ್ರ ಅವರಿಗೆ ಸಪೋರ್ಟ್ ಮಾಡಬೇಕಂತ ನಾನು ಅವತ್ತು ನಿರ್ಧಾರ ಮಾಡಿಕೊಂಡೆ. ಆಮೇಲೆ ಇನ್ನೊಂದು ಏನಾಗ್ತಾ ಇದೆ ಅಂದರೆ, ಲೈವ್ಗಳು ಕೆಲವರಿಗೆ ಜಾಸ್ತಿ ಸಪೋರ್ಟರ್ ಇರ್ತಾರೆ ಅಂತ ಅಂದ್ಕೊಂಡು ಕೆಲವರು ಲೈವ್ಗಳಲ್ಲಿ ಯಾರೂ ಇರಲ್ಲ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಲೈವ್ ಕೂಡ ಬೇಗ ಎಂಡ್ ಮಾಡೋರು ಕೂಡ ಇದ್ದಾರೆ. ದಯವಿಟ್ಟು ಯಾರು ಎಂಡ್ ಮಾಡಬೇಡಿ, ನೀವು ನಿರಂತರವಾಗಿ ಲೈವ್ ಮಾಡಿ. ಯಾರು ಬಂದಿಲ್ಲ ಅಂದರೂ ಕೂಡ ನೀವು ಲೈವ್ ಮಾಡಿ. ಯಾಕೆಂದರೆ ನಿಮ್ಮ ವಾಚರ್ಸ್ಗೋಸ್ಕರ ನೀವು ಲೈವ್ ಮಾಡ್ತಾ ಇದ್ದೀರಾ ಅನ್ನೋದು ಮರಿಬೇಡಿ. ಬೇರೆಯವ್ರಿಗೋಸ್ಕರ ನೀವು ಲೈವ್ ಮಾಡ್ತಾ ಇದ್ದರೆ ನೀವು ಯೂಟ್ಯೂಬ್ ಚಾನಲೇ ಮಾಡೋಕ್ಕೆ ಹೋಗಬೇಡಿ. ನಿಮಗೋಸ್ಕರ ನೀವೇನಾದರೂ ಚಾನಲ್ ಮಾಡಿದರೆ ಯಾರೇ ಬರಲಿ ಯಾರೇ ಬರದೇ ಇರಲಿ, ನಿಮ್ಮ ಪ್ರಯತ್ನ ನಿರಂತರವಾಗಿ ಸಾಗಲಿ. ವೀಡಿಯೋಗಳು ಬಿಡಿ, ಲೈವ್ಗಿಂತ ವೀಡಿಯೋಗಳು ಬಿಡಿ. ಯಾಕೆಂದರೆ ವೀಡಿಯೋಗಳು ಬಿಟ್ಟರೆ ವಾಚರ್ಸ್ ಲೆಸ್ ಆಗಲ್ಲ. ಬಟ್ ಲೈವ್ ಅದು 365 ಡೇಸ್ ಮಾತ್ರ ಇರುತ್ತೆ, 365 ದಿನಕ್ಕೆ ಮಾತ್ರ ಸೀಮಿತ ಲೈವ್ ವಾಚರ್ಸು. ಆದರೆ ವೀಡಿಯೋಗಳು ವಾಚರ್ಸು ನಿರಂತರವಾಗಿ ಅದು ಹರಿಯೋ ನದಿ ಥರ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಕೆಲವರು ಜಾಸ್ತಿ ಮಾತಾಡಿದ್ರೆ ಅನುಭವದಲ್ಲಿ ದೊಡ್ಡವನು ಅಂತ ತಿಳ್ಕೊತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ದೇಹಕ್ಕೆ ವಯಸ್ಸಾಗ್ಬೋದು, ಆದರೆ ಅನುಭವಕ್ಕೆ ಯಾವತ್ತೂ ವಯಸ್ಸಿಲ್ಲ ಅನ್ನೋದು ಕೂಡ ಯಾರೂ ಮರಿಬೇಡಿ. ಯಾಕೆಂದರೆ ನಮಗಿಂತ ದೊಡ್ಡವರು ಇರ್ತಾರೆ. ದೊಡ್ಡವರು ಇದ್ದವರು ಚಿಕ್ಕ ಮಕ್ಕಳು ಕೂಡ ಅವ್ರಿಗೆ ಮೊಬೈಲ್ ಆಪ್ರೇಟ್ ಮಾಡೋದನ್ನು ಕಲಿಸ್ಕೊಟ್ರೆ ಆ ಚಿಕ್ಕ ಮಗು ದೊಡ್ಡ ವ್ಯಕ್ತಿ ಆಗಲ್ಲ, ದೊಡ್ಡ ಮನುಷ್ಯ ಆಗಲ್ಲ. ಸೊ ಅನ್ನೋದು ತಲೆಯಲ್ಲಿ ಇಟ್ಕೋಬೇಕು. ಯಾಕೆಂದರೆ ಇಲ್ಲಿ ವಯಸ್ಸನ್ನೋದು ಯಾವತ್ತೂ ಕೂಡ ದೇಹಕ್ಕೆ ಮಾತ್ರ, ಅದು ಮನಸ್ಸಿಗೆ ಅಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೆ ನಾನು ಹೇಳೋದು ಎಲ್ಲರೂ ಸಮಾನವಾಗಿ ಕಾಣಬೇಕಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಹಿರಿಯರು ಕಿರಿಯರು ಅನ್ನೋದಕ್ಕಿಂತ ಮಾತುಗಳು ತುಂಬ ಮುಖ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾವುದೇ ಒಬ್ಬ ಕಿರಿಯ ವ್ಯಕ್ತಿ ಮಾತಾಡಲಿ, ಹಿರಿಯ ವ್ಯಕ್ತಿ ಮಾತಾಡಲಿ, ಅದು ಒಳ್ಳೇದಿದ್ದರೆ ಅದಕ್ಕೆ ಗಮನ ಕೊಡೋಣ, ಅದ್ರ ಜೊತೆಗೆ ನಡೆಯೋಣ ಅಂತ ಹೇಳೋಕೆ ಇಷ್ಟಪಡ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಒಂದು ಗಮನ ಒಳ್ಳೆಯ ಕಡೆ ಇರಲಿ ಅಂತ ನಾನು ಕೂಡ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ, ಎಲ್ಲರೂ ಆದಷ್ಟು ಮಾನಿಟೈಸೇಷನ್ ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ವೀಡಿಯೋಗಳನ್ನು ನಿಲ್ಲಿಸಬೇಡಿ, ನಿರಂತರವಾಗಿ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು ಕೂಡ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.